ಚೂರು ಹತ್ರ ಬಂದ್ಬಿಡಿ.
ಅತಿ ಹೆಚ್ಚು ಅಂಕಗಳನ್ನ ಪಡೆದ ವಿದ್ಯಾರ್ಥಿ ರಾಜೇಂದ್ರ ತೊಂಬತ್ತೈದು ಪರ್ಸೆಂಟ್. ರಾಜೇಂದ್ರ ಅವರಿಗೆ ಚಪ್ಪಾಳೆ ಮುಖಾಂತರ ಮುಖಾಂತರ ಅವರನ್ನ ಅಭಿನಂದಿಸೋಣ.
ಇಲ್ಲ ಇಲ್ಲ ಇಲ್ಲ.
ಜೋರಾದ ಚಪ್ಪಾಳೆ ಮುಖಾಂತರ.
ಅದಕ್ಕೆ ಅವ್ನು ಸಪ್ರೇಟ್ ಕೂರ್ಸಿದ್ದಾರೆ.
ಎರಡನೇ ಬಹುಮಾನವನ್ನ ಮೋಹಿತ್ ನೈಂಟಿ ಪರ್ಸೆಂಟ್.
ಹೋಯ್ತಾ
ಮೋಹಿತ್.
ಅವನೆಲ್ಲ ಕಡೆ ಇನ್ನೊಬ್ಬ ಇನ್ನೊಬ್ಬ ಐತೆ ಇಲ್ಲಿ ಹೋಗ ನೀನೆ.
ಜೋರಾದ ಚಪ್ಪಾಳೆ ಮುಖಾಂತರ.
ಹೋಗು ಹೋಗು ಹೋಗು. ಇಲ್ಲಿ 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 ಇಲ್ಲಿ.
ಯಾವ ಮೋಹಿತ್ ನೀನಪ್ಪ?
ಓಕೆ.
ಇದು ಯಾವ ಮೋಹಿತ್ ಅಂತ.
ಮೂರನೇ ಬಹುಮಾನವನ್ನು ನವ್ಯ ಏಯ್ಟಿ ಫೈವ್ ಪರ್ಸೆಂಟ್ ಚಪ್ಪಾಳೆ ಮುಖಾಂತರ ನಮ್ಮ ಸರ್ ಅವರು ತಗೊಳ್ತಾರೆ. ನವ್ಯ ಅವರದು, ನಮ್ಮ ಶಾಲೆಯ ಶಿಕ್ಷಕರಾದ.
ಇಲ್ಲಿ ಸರ್
ನೀವೇ ತಗೊಳ್ಳಿ ಸರ್.
ಸರ್, ಸ್ವಲ್ಪ ಆ ಕಡೆ ಆಯ್ತಾ? ಸ್ವಲ್ಪ ಆ ಕಡೆ. ಇಲ್ಲಿ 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 ಈ ಕಡೆ ನೋಡಿ ಸರ್, ಇಲ್ಲಿ ಇಲ್ಲಿ.
ನವೀನ್ ಇದು.
ಈಗ ಎರಡನೇ ತರಗತಿಯವರೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಗುತ್ತೆ. ಫಸ್ಟ್ ಪ್ರೈಸ್ ವರ್ಷ ನೈಂಟಿ ಏಟ್ ಪರ್ಸೆಂಟ್. ನೀವೇ ಬನ್ನಿ.
ಯಾವ್ದಾರ ಹುಡುಗಿನ ಕಳ್ಸಿ. ಬನ್ನಿ, ಯಾರಾದ್ರೂ ಒಬ್ರು ಬನ್ನಿ, ಬನ್ನಿ ಯಾರಾದ್ರು. ಹಾ, ಓಕೆ ಮೇಡಮ್, ಒಂಚೂರು ಮುಂದೆ. ಓಕೆ, ನೋಡಿ ನೋಡಿ.
ಅತಿ ಹೆಚ್ಚು ಅಂಕಗಳನ್ನು ಪಡೆದ ವರ್ಷರವರಿಗೆ ಚಪ್ಪಾಳೆ ಮುಖಾಂತರ. Second prize Sanjay ninety five percent. ಚಪ್ಪಾಳೆಯ ಮುಖಾಂತರ, ಜೋರಾದ ಚಪ್ಪಾಳೆಯ ಮುಖಾಂತರ.
ಇಲ್ಲಿ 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 ಇಲ್ಲಿ. Okay.
Third prize Chaitra ninety percent. ಚಪ್ಪಾಳೆಯ ಮುಖಾಂತರ.
ಇಲ್ಲಿ ನೋಡಮ್ಮ.
ಜೋರಾದ ಚಪ್ಪಾಳೆಯ ಮುಖಾಂತರ.
ನಮ್ಮ ರಾಜ್ಯ ಮಕ್ಕಳ ಹಕ್ಕುಗಳ ಸಮಿತಿಯ ರಾಜ್ಯಾಧ್ಯಕ್ಷರಾದ ಸಂತೋಷ್ ಸರ್ ಅವರು ಇವಾಗ ಬಹುಮಾನವನ್ನು ವಿತರಣೆಯನ್ನ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಮೂರನೇ ತರಗತಿ, ಎರಡು ಮೂರನೇ ತರಗತಿ ವಿದ್ಯಾರ್ಥಿಗಳು ಲಾವಣ್ಯ ಲಾವಣ್ಯ ನೈಂಟಿ ಫೈವ್ ಪರ್ಸೆಂಟ್ ಚಪ್ಪಾಳೆ ಮುಖಾಂತರ.
ಗಲಾಟೆ ಮಾಡಬೇಡಿ. ಇಲ್ಲಿ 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 ಮೇಡಮ್, ಒಂಚೂರು ಟರ್ನ್ ಆಗಿ ಈ ಕಡೆ ಮೇಡಮ್. ಟರ್ನ್ ಆಗಬೇಡಿ, ಫೋಟೋ ತೆಗಿಬೇಡಿ.
ಲಾವಣ್ಯ ಅವರಿಗೆ ಚಪ್ಪಾಳೆ ಮುಖಾಂತರ. Second prize Madhu ninety three percent.
Okay.
ಜೋರಾದ ಚಪ್ಪಾಳೆಯ ಮುಖಾಂತರ ಅಭಿನಂದಿಸಿ. Third prize Chetan ninety one percent.
ಯಾರಾದರೂ ಹುಡುಗರು ತಗೊಂಬಿಡಿ.
ಬನ್ನಿ ನೀವು ಯಾರಾದ್ರು.
ಯಾರಾದರೂ ಬನ್ನಿ ಬನ್ನಿ, ಬೇಗ
ಇಸ್ಕೊಳ್ಳಿ, ಏನಾಗಿಲ್ಲ.
ಬಾಯ್ಸ್ ಯಾರಾದ್ರೂ ತಲುಪಿಸಿ.
ಬರಬೇಕು. ಬನ್ನಿ, ಎದ್ದು ಬನ್ನಿ, ಯಾರಾದರೂ ಬನ್ನಿ.
ಹೋಗಿ ಇಸ್ಕೊಳ್ಳಿ, ಏನಾಗಲ್ಲ.
ಬನ್ನಿ ನೋಡ್ರು.
ಮೇಡಮ್ ಇಲ್ಲ.
ಮೇಡಮ್, ಒಂಚೂರು ಮುಂದೆ ಬನ್ನಿ.
ಮಿಸ್ ಯಾರು ಬಂದಿಲ್ಲ, ನೀವೇ ಇಸ್ಕೊಳ್ಳಿ. ಮಿಸ್ ಆಗೋದು ಬೇಡ, ಅವ್ರು ಕೊಡೋಣ.
ಇಲ್ಲಿ ಇಲ್ಲಿ ಇಲ್ಲಿ
ಅದು ಚೇತನ್ ಅದು.
ಇಲ್ಲಿ ನೋಡಿ.
ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ. ಮೊದಲನೇ prize Nikhit ninety seven percent.
ಇಲ್ಲಿ ಈ ಕಡೆ ನೋಡಿ. ಓಕೆ.
ಜೋರಾದ ಚಪ್ಪಾಳೆಯ ಮುಖಾಂತರ. Diana ninety six percentage. Diana.
ಇಲ್ಲಿ ನೋಡಿ.
Third prize Ranganath eighty percent.
ಇಲ್ಲಿ ಇಲ್ಲಿ ಇಲ್ಲಿ. ಓಕೆ.
Fifth standard fifth standard ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಮಾಡಲಾಗುತ್ತೆ.
ಬನ್ನಿ ಬನ್ನಿ, ಇನ್ನೊಬ್ರು ಯಾರಾದರೂ ಬನ್ನಿ. ಇನ್ನೊಬ್ರು ತೋರಿಸಿ.
ಈಗ ಬಿಂದು ಸರ್ ಅವರ ಬಹುಮಾನ ವಿತರಣೆಯನ್ನ ಮಾಡ್ತಾರೆ.
ಪರವಾಗಿಲ್ಲ, ಮಾಡಿ ಮಾಡಿ.
Rani ninety eight percentage.
ಐದನೇ ತರಗತಿ ವಿದ್ಯಾರ್ಥಿನಿ
ನೀವು ಮಾಡಿ ಸರ್, ನಾನು ಆಮೇಲೆ
ರಾಣಿ.
ಚೂರು ಮುಂದೆ ಬಾ. ಎಸ್,
ಕಂಗ್ರಾಟ್ಸ್ ಪುಟ್ಟ, ಇನ್ನೂ ಚೆನ್ನಾಗಿ ಓದು.
ಮಕ್ಕಳಿಗೆ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು. ಯಾಕೆ ಸುಮ್ಮನೆ?
ಬನ್ನಿ. ನೆಕ್ಸ್ಟ್ ಯಾರು?
ಹೋದ ವರ್ಷ ಇರ್ಲಿಲ್ವಾ?
Bhramarambika ninety five percent.
ಹೋದ ವರ್ಷ ಇರ್ಲಿಲ್ವಾ ನೀನು?
ಇಲ್ಲಿ ನೋಡ್ತೀನಿ.
ಕಂಗ್ರಾಟ್ಸ್, ಚೆನ್ನಾಗಿ ಓದ್ನೆ.
ಚಪ್ಪಾಳೆ ಮುಖಾಂತರ. Third prize Manjunath ninety percent.
ಇಲ್ಲಿ ನೋಡಪ್ಪ.
ಬಾಯ್. ನಿಂತ್ಕೋ.
ಚಪ್ಪಾಳೆ ಮುಖಾಂತರ.
ಕಂಗ್ರಾಟ್ಸ್, ಚೆನ್ನಾಗಿ ಓದು.
ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡಲಾಗುತ್ತೆ. ನಮ್ಮ ಹೇಮೋಜಿ ಸರ್ ನಾಯಕ್ ಅವರು ಇವಾಗ ಬಹುಮಾನ ವಿತರಣೆಯನ್ನ ಮಾಡ್ತಾರೆ. ನಿಖಿಲ್ ನೈಂಟಿ ಸೆವೆನ್ ಪರ್ಸೆಂಟ್ ಪ್ರಥಮ ಬಹುಮಾನ.
ನಿಖಿತ ಈಶಾ.
ನಿಶಾ.
ನಿತೀಶ. ಹಾಂ, ಇಲ್ಲಿ ನೋಡಿ.
Second prize Chandan ninety six percent.
Okay.
Third prize Ramya ninety two percentage.
ನೀವೇ ಕೇಳಿ.
ಜೋರಾಗಿ. ಹಿಂದೆ ಬನ್ನಿ.
ಸುಶೀಲ್ ನಿಮ್ಗೀಗ
ನಮ್ಮ ಮಂಜುನಾಥ್ ಸರ್ ಅವರು ಏಳನೇ ತರಗತಿಗೆ ಬಹುಮಾನವನ್ನ ವಿತರಣೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ, ಎಲ್ಲರದು ಒಂದೊಂದು ಬರಲಿ.
Darshan ninety seven percent.
ದರ್ಶನ ಕಷ್ಟ ಕಷ್ಟ.
ಓಕೆ.
ಚಪ್ಪಾಳೆ ಮುಖಾಂತರ. Second prize Sushil ninety three percent.
ಇಲ್ಲಿ. Okay.
Third prize Prarthana ninety one percent.
ಇಲ್ಲಿ ನೋಡಪ್ಪ.
ಜೋರಾದ ಚಪ್ಪಾಳೆ ಮುಖಾಂತರ. ನೀವು ಕೂಡ ಈ ತರ ಬಹುಮಾನವನ್ನ ತಗೋಬೇಕು ಅಂತ ಎಲ್ಲರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ. Okay, thank you.
Madam, ಇನ್ನೊಂದು ಮೇಡಮ್, ಎಚ್ ಎಂ ನೀವೇ ಅಲ್ವಾ ಮೇಡಮ್? ನೀವು ಸ್ವಲ್ಪ ಬಿ ಒ ಆಫೀಸಿಗೆ ಕನ್ಸಲ್ಟ್ ಮಾಡಿ.
ಯಾರು ಮಾತಾಡ್ತಿಲ್ಲ ಅಲ್ಲ, ನೀವು ಯಾರು ಜಾಣರಲ್ಲ.
ಅವ್ರು ಜಾಣರಲ್ಲ ಅದಕ್ಕೆ.
ನಿಮ್ಗೆ ಡೌಟ್ ಐತೆ ಹಂಗಾದ್ರೆ?
ಬಿಟ್ಟರೆ ಜಾಸ್ತಿ ಅಲ್ಲ ಸರ್, ಬಿಟ್ಟರೆ ಜಾಸ್ತಿ ಮಾತಾಡ್ತಾರೆ ಸರ್. ಕಂಟ್ರೋಲ್ ಹಾಕಿದೀವಲ್ಲ ಲಗಾಮ್.
ಯಾರು ಇರಬಾರ್ದು. ನಿಮ್ ಟೀಚರ್ಸ್ ಇದಾರೆ ಅಂತ ಹೆದರ್ತಾ ಇದಾರ?
ಹಾ,
ನಮಗೆ ಅಂದ್ರೆ ಸರ್, ಈಗ ಅದು ಬಿಹೇವಿಯರ್ ಬೇರೆ ಥರ ಕಾಣಬಾರ್ದಲ್ಲ ಸರ್. ಡಿಸಿಪ್ಲಿನ್ ಇಲ್ಲ ಅಂದ್ಬಿಟ್ರೆ ಮುಗೋಯ್ತಲ್ಲ.
ಅದೇ ನೀವು ಒಳ್ಳೆ ಮಕ್ಕಳ, ತುಂಬಾ ತಲೆಹರಟೆ ಮಾಡ್ತೀರಾ? ಹೌದಾ? ಓಕೆ. ಈ ಮಕ್ಕಳ ಹಕ್ಕುಗಳ ಒಂದು ಏನಿದೆ, ಈ ಮಕ್ಕಳ ಹಕ್ಕುಗಳು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತನೇ ತಾರೀಕು ಅವತ್ತು ವಿಶ್ವಸಂಸ್ಥೆ ಒಳಗೊಂಡಿರುವಂಥ ಒಂದು ಎಂಗ್ಲೆಟೈನ್ ಜೆನ್ ಅಂತ ಒಬ್ಬ ಇಂಗ್ಲೆಂಡ್ ಮಹಿಳೆ ಇದನ್ನು ಸ್ಥಾಪನೆ ಮಾಡಿದ್ರು. ಇದರ ಮುಖ್ಯ ಉದ್ದೇಶ ಮಕ್ಕಳಿಗೆ ಆಗುವಂಥ ದೌರ್ಜನ್ಯ ಆಗಲಿ, ಅವ್ರಿಗಾಗುವಂಥ ಶೋಷಣೆ ಆಗಲಿ, ಅವ್ರಿಗೆ ಸಿಗದಂತೆ ಇರುವಂಥ ಸೌಲಭ್ಯಗಳು ಸಿಗದೆ ಹೋದಾಗ ಅವ್ರಿಗಾದಂಥ ತೊಂದರೆಗಳ ಸಮಯದಲ್ಲಿ ಈ ಮಕ್ಕಳಿಗೆ ಒಳ್ಳೇದಾಗಬೇಕು. ಅದು ಯಾವುದೇ ಮಕ್ಕಳಾಗ್ಲಿ, ಒಂದರಿಂದ ಹದಿನೆಂಟು ವರ್ಷ ಒಳಪಟ್ಟರ ಮಕ್ಕಳೆಲ್ಲರೂ ಮಕ್ಕಳಂತ ಕರೆಯಲ್ಪಡ್ತಾರೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ವಯಸ್ಕರ ಅಂತ ಅಂದ್ರೆ ಅಡಲ್ಟ್ ಅಂತ ಹೇಳ್ತಾರೆ. ನೀವೆಲ್ಲರೂ ಮಕ್ಕಳು. ನಿಮ್ಮ ಮಕ್ಕಳಿಗೆ, ಈ ಮಕ್ಕಳಿಗೆ ಯಾವುದೇ ಸಮಯದಲ್ಲಿ ಏನೇ ತೊಂದರೆ ಆದಾಗ ಈ ತರ ಒಂದು ಸಂಸ್ಥೆಯು ಅವರ ಪರವಾಗಿ ಒಂದು ಅವರಿಗೆ ನ್ಯಾಯ ಕೊಡಿಸುವಂತ ಒದಗಿಸೋ ಕೆಲಸವನ್ನು ಈ ಸಂಸ್ಥೆ ಮಾಡುತ್ತೆ. ಮುಖ್ಯವಾಗಿ ಇದರಲ್ಲಿರುವಂಥ ಮುಖ್ಯವಾದ ಹಕ್ಕುಗಳು ಅಂದ್ರೆ ಎಲ್ಲರಿಗೂ ಸ್ವಾತಂತ್ರ್ಯದ ಹಕ್ಕಿದೆ, ನಿಮ್ಮೆಲ್ಲರೂ ಧಾರ್ಮಿಕ ಹಕ್ಕಿದೆ, ಮೂಲಭೂತ ಸೌಕರ್ಯದ ಹಕ್ಕಿದೆ, ಮಾತನಾಡುವ ಹಕ್ಕಿದೆ, ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕಿದೆ, ನಾನಾ ರೀತಿಯಾದ ಹಕ್ಕುಗಳು ನಿಮಗಿದೆ. ನೀವು ಎಲ್ಲಾ ಟೈಮಲ್ಲೂ ನೀವು ಅದರ ಬಗ್ಗೆ ಅನ್ನು ನೀವು ಅರಿವನ್ನು ನೀವು ಮೂಡಿಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರ ಅನೇಕ ಕಾರ್ಯಗಳು ಮಾಡ್ತಾ ಇದ್ದಾರೆ ಇದ್ರ ಕುರಿತು. ಮುಂದಿನ ದಿನಗಳಲ್ಲಿ ಇದ್ರ ಪ್ರತಿ ಗ್ರಾಮ ಗ್ರಾಮದಲ್ಲೂ ಗ್ರಾಮ ಸಭೆಗಳು ಮಾಡುವ ಮುಖಾಂತರ ಆ ಎಲ್ಲಾ ಜನರಿಗೆ ತಲುಪಬೇಕು. ಆ ಗ್ರಾಮದಲ್ಲಿ ಇರುವಂತಹ ಮಕ್ಕಳಿಗೆ ಯಾರೆಲ್ಲ ಶಾಲೆ ಬಿಟ್ಟಿದ್ದಾರೆ ಅವರೆಲ್ಲ ಪುನಃ ಶಾಲೆಗೆ ಸೇರಿಸುವಂಥದ್ದು, ಬಾಲ ವಿವಾಹ ತಡೆಗಟ್ಟುವುದು, ಬಾಲ ಕಾರ್ಮಿಕರು ತಡೆಗಟ್ಟುವುದು, ಇದ್ರ ಕುರಿತಾಗಿ ಸಂಕ್ಷಿಪ್ತವಾಗಿ ನಮ್ಮ ಸದಸ್ಯರುಗಳು ಒಂದೊಂದು ಟಾಪಿಕ್ ನಿಮ್ಮ ಮಧ್ಯೆ ಮಾತಾಡ್ತಾರೆ. ನೀವು ಅದೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಅದು ಬಹಳ ಉಪಯೋಗ ಆಗ್ತದೆ ನಿಮಗೆ. ಈ ಒಂದು ಮಕ್ಕಳ ಹಕ್ಕುಗಳು ಮುಂದಿನ ದಿನಗಳಲ್ಲಿ ಎಲ್ಲಾ ಕಡೆಯೂ ಸಹ ಒಳ್ಳೆಯ ಒಂದು ಕಾರ್ಯಪ್ರವೃತ್ತರಾಗಿ ಕಾರ್ಯನಿರ್ವಹಿಸುತ್ತಾ ಎಲ್ಲರಿಗೂ ಒಂದು ಮಕ್ಕಳಿಗೆ ಆಗುವಂತ ಎಂದೇ ಸಮ ಸಮಸ್ಯೆದಲ್ಲೂ ಈ ಒಂದು ಸಂಸ್ಥೆ ನಿಮ್ಮ ಪರವಾಗಿ ಇರ್ತದೆ. ಆ ಎಲ್ಲರಿಗೂ ಧನ್ಯವಾದ. ಎರಡು ಮಾತನ್ನು ಕೊಡೋದಕ್ಕೆ ಧನ್ಯವಾದಗಳು.